ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಮನೆ ಮಗಳು ಸುಜಾತ ಮಲ್ನಾಡ್. ಮನೆ ಮುಂದೆ ದೊಡ್ಡದಾಗಲಿ ಚಿಕ್ಕದಾಗಲಿ ಒಂದು ತುಳಸಿ ಕಟ್ಟೆ ಇದ್ದರೆ ಎಷ್ಟು ಚೆಂದ ಇರುತ್ತಲ್ವ. ನಾನು ಇಷ್ಟು ದಿನ ಪಾಟಲ್ಲಿ ತುಳಸಿ ಗಿಡನೆಲ್ಲ ನೆಡ್ತಾ ಇದ್ದೆ. ಇವತ್ತು ಈ ಪುಟ್ಟ ಪಾಟನ್ನು ತಗೊಂಬಂದಿದ್ದೀನಿ. ನನಗೆ ಈ ಡಿಸೈನ್ ಅಂತೂ ತುಂಬಾ ಇಷ್ಟ ಆಯಿತು. ಇದರಲ್ಲೇ ಗಿಡ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಮೊದಲು ಪಾಟ್ ತಂದಾಗ ನೋಡಬೇಕಾಗಿರೋದು ಅದರಲ್ಲಿ ಒಂದು ಹೋಲ್ ಇದೆಯಾ ಅಂತೇಳಿ. ಯಾಕೆಂದರೆ ನೀರು ಸರಿಯಾಗಿ ಬಸ್ತು ಹೋಗಬೇಕು, ಆವಾಗ ಮಾತ್ರ ಗಿಡ ಚೆನ್ನಾಗಿರೋದು. ಅದಕ್ಕೆ ಬಸ್ತು ಹೋಗಬೇಕೆಂದ್ರೆ ಮೊದಲು ಸ್ವಲ್ಪ ಹೋಲಿರುವಂಥ ಜಾಗಕ್ಕೆ ಜಲ್ಲಿಕಲ್ಲು ಏನಾದರೂ ಹಾಕಿ ಸ್ವಲ್ಪ ಕವರ್ ಮಾಡ್ಕೋಬೇಕು. ಆನಂತರನೇ ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ಮಿಶ್ರಣ ಮಾಡಿ ಆಮೇಲೆ ಹಾಕಬೇಕು. ನಾನು ಕೂಡ ಇಲ್ಲಿ ಮಣ್ಣು ಗೊಬ್ಬರ ಮಿಶ್ರಣ ಮಾಡಿ ಹಾಕಿದ್ದೀನಿ. ಇದಕ್ಕೆ ಹಸುವಿನ ಗೊಬ್ಬರ ಮಾತ್ರ ಹಾಕಬೇಕು, ಬೇರೆ ಕೆಮಿಕಲ್ ಗೊಬ್ಬರಗಳನ್ನೆಲ್ಲ ಮಿಕ್ಸ್ ಮಾಡಬೇಡಿ. ಆವಾಗ ತುಳಸಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ತುಳಸಿ ಗಿಡ ಅಂತಲ್ಲ, ಯಾವುದೇ ಗಿಡಕ್ಕಾಗಲಿ ಯಾವುದೇ ಗಿಡಕ್ಕೂ ರಾಸಾಯನಿಕ ಬಳಸಬೇಡಿ. ಇವಾಗ ನೋಡಿ, ನಾನು ಎರಡು ತುಳಸಿನ ತಗೊಂಡಿದ್ದೀನಿ. ಒಂದು ಕೃಷ್ಣ ತುಳಸಿ ಮತ್ತು ಒಂದು ಬಿಳಿ ತುಳಸಿ. ಇದೆರಡನ್ನು ಸೇರಿಸಿ ನೆಡಬೇಕು. ಯಾವಾಗಲೂ ಒಂದೇ ತುಳಸಿನ ನೆಡಬಾರ್ದು. ಹಾಗಾಗಿ ಎರಡನ್ನು ಸೇರಿಸಿ ನಾನು ಅರ್ಧದಷ್ಟು ಮಣ್ಣನ್ನು ಹಾಕ್ಕೊಂಡು ನೆಡ್ತಾ ಇದ್ದೀನಿ. ಆನಂತರ ಈಗ ಉಳಿದಂಥ ಮಣ್ಣನ್ನು ಹಾಕಿಬಿಟ್ಟು ಬುಡ ಒಂಚೂರು ಚೆನ್ನಾಗಿ ಗಟ್ಟಿಯಾಗೋ ತನಕ ಇಟ್ಬಿಟ್ಟು ಮುಕ್ಕಾಲು ಭಾಗದಷ್ಟು ಇದಕ್ಕೆ ಮಣ್ಣನ್ನು ಹಾಕಬೇಕು. ಯಾಕಂದರೆ ಆಮೇಲೆ ಗೊಬ್ಬರ ಮಣ್ಣು ಎಲ್ಲ ಸೇರಿಸ್ತಾ ಬರ್ತೀವಲ್ಲ, ಆವಾಗ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಮುಕ್ಕಾಲು ಭಾಗ ಹಾಕಿಬಿಟ್ರೆ ಸಾಕಾಗುತ್ತೆ. ಮೊದಲೇ ಜಾಸ್ತಿ ಹಾಕ್ಬಿಟ್ರೆ ಆಮೇಲೆ ಗೊಬ್ಬರ ಎಲ್ಲ ಹಾಕೊಳ್ಳೋದಕ್ಕೆ ಜಾಗ ಉಳಿಯೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಮಣ್ಣು ಹಾಕದೆ ಮುಕ್ಕಾಲು ಭಾಗ ಹಾಕಿಟ್ರೆ ಸಾಕಾಗುತ್ತೆ. ನಂತರ ಏನು ಮಾಡಬೇಕು ಅಂತಂದರೆ, ಇವಾಗ ಗಿಡ ನಟ್ಟಿರೋದಷ್ಟೇ ಅಲ್ವ, ಅದಕ್ಕೋಸ್ಕರ ಅದು ಗಟ್ಟಿಯಾಗಿ ನಿಲ್ಲೋದಕ್ಕೆ ಒಂದು ಕಡ್ಡಿ ಇಟ್ಬಿಟ್ಟು ಒಂದು ಸ್ವಲ್ಪ ದಾರ ಹಾಕ್ಬಿಟ್ಟು ನಾನು ಕಟ್ಬಿಡ್ತೀನಿ. ಹೀಗೆ ಆ ತುಳಸಿಗೂ ಮತ್ತು ಕೋಲಿಗೂ ಜಾಯಿಂಟ್ ಮಾಡಿ ಕಟ್ಟೋದ್ರಿಂದ ಗಾಳಿ ಬಂದಾಗ ಗಿಡ ಅಲ್ಲಾಡೋದಿಲ್ಲ. ಹಾಗಾಗಿ ಗಿಡದ ಬೆಳವಣಿಗೆಗೆ ಯಾವುದು ತೊಂದರೆ ಆಗೋದಿಲ್ಲ ಅಂತೇಳಿ ಅಷ್ಟೇ. ನೋಡಿ, ಇವಾಗ ಈ ರೀತಿಯಾಗಿ ನಟ್ಟಾಯ್ತಲ್ಲ, ಗಿಡಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಯಾವುದೇ ಗಿಡ ನೆಡಲಿ ಕೂಡಲೇ ಸ್ವಲ್ಪ ನೀರು ಹಾಕಬೇಕು. ಅದು ಮಳೆಗಾಲ ಆಗಿದ್ರೂ ಪರವಾಗಿಲ್ಲ, ಬೇಸಿಗೆಗಾಲ ಆಗಿದ್ರೂ ಪರವಾಗಿಲ್ಲ, ಸ್ವಲ್ಪನಾದರೂ ನೀರು ಹಾಕ್ಕೋಬೇಕು. ಹಾಗೆಯೇ ಒಣಗಿದ ಮಣ್ಣು ಆ ಥರ ಬಿಡಬಾರ್ದು. ಹಾಗೆ ನಾನು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡೆ. ಈಗ ಮಾಮೂಲಿಯಾಗಿ ನಾವು ತುಳಸಿ ಕಟ್ಟೆನೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವು ಎಲ್ಲ ಇಟ್ಟಾಗ ಅದು ಶೃಂಗಾರ ಮಾಡಿ ನೋಡುವಂಥದ್ದೇ ತುಂಬ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ದಿನ ಎದ್ದು ಬೆಳಿಗ್ಗೆ ಈ ರೀತಿಯಾಗಿ ತುಳಸಿ ಕಟ್ಟೆಗೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹಾಗೆ ಹೂವು ಇಟ್ಟು ಅಲಂಕಾರ ಮಾಡಿ ದೀಪ ಹಚ್ಚಿದ ಮೇಲೆ ನೋಡೋದಕ್ಕೆ ಒಂದು ಖುಷಿ ಅನಿಸುತ್ತೆ. ನಿಮ್ಮ ಮನೇಲೂ ಕೂಡ ನೀವು ಮಾಡಿರ್ತೀರ ಅನ್ಕೋತೀನಿ.
ನಮ್ಮನೇಲಿ ತುಳಸಿ ಕಟ್ಟೆ ಇಡೋದಕ್ಕೆ ಕೆಳಗಡೆ ಸ್ವಲ್ಪ ಜಾಗ ಕಡಿಮೆ, ಹಾಗಾಗಿ ಈ ರೀತಿಯಾಗಿ ಒಂದು ಸ್ಟ್ಯಾಂಡನ್ನು ಮಾಡಿಬಿಟ್ಟು ಅಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ. ಹಾಗೆಯೇ ಗಿಡದ ಇನ್ನೊಂದು ಪಕ್ಕದಲ್ಲಿ ಮೆಟ್ಟಿಲುಗಳ ಮೇಲೆ ನಾನು ಈ ರೀತಿಯಾಗಿ ಗಿಡವನ್ನೆಲ್ಲ ನೆಟ್ಟಿದ್ದೀನಿ. ನನಗೆ ಈ ರೀತಿಯಾಗಿ ಗಿಡ ಬೆಳೆಸೋದಂದರೆ ತುಂಬಾ ಇಷ್ಟ. ನೋಡಿ, ಇವಾಗ ನಮ್ಮ ತುಳಸಿ ಕಟ್ಟೆನ ಮೇಲೆ ಸ್ಟ್ಯಾಂಡಲ್ಲಿಟ್ಟು ದೀಪ ಹಚ್ಚಿದರೆ, ಹಾಗೆಯೇ ಜೊತೆಗೆ ಎದುರುಗಡೆ ರಂಗೋಲಿ ಹಾಕಿ ಬಾಗಿಲಿಗೆ, ಹಾಗೆ ದೇವರ ಫೋಟೋದ ಮುಂದೆ ಕೂಡ ದೀಪ ಹಚ್ಚಿದಾಗ ಆ ಮನೆಗೆ ಸಿಗುವಂಥ ಕಳೆನೇ ಬೇರೆ ಅಂತ ಹೇಳ್ಬೋದು. ಹೀಗೆ ಮನೆಯಲ್ಲಿ ದೀಪ ಬೆಳಗ್ತಾ ಇದ್ದರೆ ಮನಸ್ಸಿಗೊಂದು ಸಂತೋಷ, ನೆಮ್ಮದಿ ಸಿಗೋದಂತೂ ಖಂಡಿತ ಅಂತ ಹೇಳ್ಬೋದು. ಹಾಗಾದರೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.